ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಮಾದೇವ ಚಿತ್ರ ಫ್ರೆಂಡ್ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಅಂತ ಅಂದರೆ ಅದು ಮಾದೇವ ಚಿತ್ರನೇ ಅನ್ಬೋದು. ಸುಮಾರು ಒಂದು ಆರು ತಿಂಗಳಿಂದ ಕನ್ನಡ ಚಿತ್ರಗಳಿಗೆ ಓಡ್ತಿರುವಂಥ ಟೈಮಲ್ಲಿ ಒಂಥರ ಚೇತರಿಕೆ ತಂದುಕೊಟ್ಟುವಂಥ ಚಿತ್ರನೇ ಮಾದೇವ ಅಂತಲೇ ಹೇಳ್ಬೋದು. ಏನು ಪ್ರಭಾಕರ್ ಮಗ ಆದಂಥ ಮರಿ ಟೈಗರ್ ಅಂತಲೇ ಕ ಹೆಸರುವಾಸಿಯಾದಂಥ ವಿನೋದ್ ಪ್ರಭಾಕರ್ ಅವರು ಚಿತ್ರ ಮಾಡಿರುವಂಥ ಚಿತ್ರ ನಿಜಕ್ಕೂ ಒಂದು ಅದ್ಭುತವಾದಂಥ ಚಿತ್ರನೇ ಅಂತಲೇ ಹೇಳ್ಬೋದು. ಫ್ರೆಂಡ್, ಮಾದೇವ ಚಿತ್ರ ಇವತ್ತಿಗೆ ಇನ್ನೂ ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟರ್ಗಳು ಉಳಿಸ್ಕೊಂಡು ಹೋಗ್ತಿರುವಂಥ ಚಿತ್ರ ಮಾದೇವ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಆರನೇ ವಾರ ಇವತ್ತು ಕಳೆದ್ರೂ ಸಹ ಇವತ್ತು ಸಂಡೇ ಆದ್ದರಿಂದ ಸಾಕಷ್ಟು ಥಿಯೇಟರ್ಗಳಲ್ಲಿ ಇವತ್ತು ಸಹ ಹೌಸ್ಫುಲ್ ಪ್ರದರ್ಶನ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದೊಂದು ಕಮ್ಬ್ಯಾಕ್ ಚಿತ್ರ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಥಿಯೇಟ್ರಿಂದ ಕಿತ್ತಾಕಿರೋದು ಮತ್ತೆ ಇನ್ನೊಂದು ಥಿಯೇಟ್ರಿಗೆ ಹಾಕ್ಕೊಂಡಿದ್ದಾರೆ. ನಾನು ಕಂಡೆ ನಮ್ಮ ಏರಿಯಾದಲ್ಲೇ ಒಂದು ಎರಡು ವಾರ ಮೂರು ವಾರ ಓಡಿಸಿ ನಂತರ ಬೇರೆ ಫಿಲಮ್ ಹಾಕ್ಕೊಂಡಿದ್ರು. ಮತ್ತೆ ಈ ರೀಸೆಂಟಾಗಿ ಈ ವಾರದಲ್ಲಿ ಅದನ್ನ ರಿಲೀಸ್ ಮಾಡಿದ್ದಾರೆ. ನಿಜವಾಗ್ಲೂ ಅದು ಕನ್ನಡಕ್ಕೆ ಒಂದು ಉತ್ತಮವಾದಂಥ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಿತ್ತಾಕಿರುವಂಥ ಥಿಯೇಟ್ರಲ್ಲಿ ಮಾದೇವ ಮತ್ತೆ ರಿಲೀಸು ಆಯ್ತಾಯಿದೆ, ಅದೊಂದು ಒಂದು ತುಂಬ ಖುಷಿ ವಿಷಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಥರ ಆಗೋದು ಅಪರೂಪನೇ. ಒಂದು ಥಿಯೇಟ್ರಿಂದ ಕಿತ್ತಾಕಿ ಮತ್ತೆ ಇನ್ನು ನೆಕ್ಸ್ಟ್ ವೀಕಲ್ಲಿ ಹಾಕೊಳ್ಳೋದು ಅದು ತುಂಬ ನಡೆದುವಂಥ. ಯಾಕೆಂದರೆ ಚಿತ್ರ ಅಷ್ಟು ಚೆನ್ನಾಗೇ ಹೋಗ್ತಾ ಇದೆ ಫಿಲಮು. ನೋಡಿ, ಇಲ್ಲಿ ಸಾಕಷ್ಟು ಚಿತ್ರ ಏಳು ಬೀಳು ಕಂಡಂಥ ಕನ್ನಡ ಚಿತ್ರಗಳಿಗೆ ಸಾಕಷ್ಟು ಆರು ತಿಂಗಳವರೆಗೂ ಯಾವುದೇ ಥರ ಚಿತ್ರಗಳು ಓಡಿಲ್ಲ, ಒಂದು ಕೋಟಿ ಮೀರಿಲ್ಲ. ಬಟ್ ಇದು ಮಾದೇವ ಚಿತ್ರ ನಿಜವಾಗ್ಲೂ ಫ್ಯಾಮಿಲಿ ಆಡಿಯನ್ಸ್ ಕಳ್ಸೋಕ್ಕೆ ಒಂದು ಉತ್ತೇಜನ ಅಂತಲೇ ಹೇಳ್ಬೋದು. ಥಿಯೇಟ್ರಿಗೆ ಜನ ಕರ್ಸ್ಕೊಂಡಿದೆ ಮಾದೇವ ಚಿತ್ರ. ಇಲ್ಲಿ ಯುವಕರೇ ಆಗಿರ್ಬೋದು, ಮಹಿಳೆಯರೇ ಆಗಿರ್ಬೋದು, ಫ್ಯಾಮಿಲಿ ಆಡಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಬಂದು ನೋಡ್ತಿರುವಂಥ ಚಿತ್ರ ಮಾದೇವ ಚಿತ್ರ ಅಂತಲೇ ಹೇಳಬೇಕು. ಇಂಥ ಒಂದು ಉತ್ತಮವಾದಂಥ ಚಿತ್ರ ಕೊಟ್ಟಂಥ ನವೀನ್ ರೆಡ್ಡಿ ಅವರಿಗೆ thanks ಅಂತಲೇ ಹೇಳ್ಬೋದು. ವಿನೋದ್ ಪ್ರಭಾಕರ್ ಅದೇ ಥರ ಆ್ಯಕ್ಟಿಂಗು ಹಂಗೆ ಮಾಡಿದ್ದಾರೆ. ಸೋನಲ್ ಅವರು ನಿಜವಾಗ್ಲೂ ಹೀರೋಯಿನ್ ಆದಂಥ ಸೋನಲ್ ಆಗಿರ್ಬೋದು, ಒಂದು ಹಾಡು ಹಾಡಂತೂ ಕೇಳಂಗಿಲ್ಲ. ಆ ಒಂದು ಹಾಡುಗಳಲ್ಲಿ ಕಣ್ಣೀರು ಬರ್ತವೆ, ಇನ್ನೊಂದ್ರಲ್ಲಿ ತಮಾಷೆ ಬರ್ತವೆ. ನಿಜವಾಗ್ಲೂ ಅದು ಲವ್ ಸ್ಟೋರಿ ಎಂಡಾಗೋದು, ಅವ್ರು ಸಾಯೋದು, ಅದು ಅದ್ಭುತವಾದಂಥ ಒಂದು ಸೀನ್, ಕಣ್ಣಲ್ಲಿ ನೀರು ಬರುವಂಥ ಸಾಕಷ್ಟು ಸನ್ನಿವೇಶಗಳು ತುಂಬ ತುಳುಕಿರುವಂಥ ಚಿತ್ರ ಮಾದೇವ ಚಿತ್ರ ಅಂತ ಹೇಳ್ಬೋದು. ನಿಜವಾಗ್ಲೂ ಇದು ಒಂದು ಬ್ಲಾಕ್ ಬಸ್ಟರ್ ಮೂವಿನೇ ಆಗಿರ್ಬೋದು. ಚಿತ್ರತಂಡ ಹೇಳ್ದಂಗೆ ಸುಮಾರು ಇದಾಗಲೇ ಮೂರನೇ ವಾರದಲ್ಲೇ ಇದು ಯಶಸ್ವಿ ಕಂಡಿದೆ. ಮೊನ್ನೆ ರೀಸೆಂಟಾಗಿ ಇಪ್ಪತ್ತೈದು ದಿನದ ಎಲ್ಲ ಸಕ್ಸಸ್ ಪಾರ್ಟಿನೂ ನಡೆಸಿದ್ದಾರೆ. ತುಂಬ ಚೆನ್ನಾಗಿ ಹೋಗ್ತಾ ಇರುವಂಥ ಆರನೇ ವಾರ, ನಿಜವಾಗ್ಲೂ ಇದು ಆರನೇ ವಾರ ಓಡ್ತಿರ್ಬೋದು ಒಂದು ಡೇಟ್ ಅಂತಲೇ ಹೇಳ್ಬೋದು. ಎಲ್ಲ ಥಿಯೇಟ್ರುಗಳಲ್ಲಿ ಇವತ್ತು ಸಹ ಸಂಡೇ ಮತ್ತು ಶನಿವಾರ ಏನಿದಾವೋ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟು ಜನ ಅಲ್ಲಿ ಥಿಯೇಟ್ರುಗಳಿಗೆ ಹೋಗ್ತಾ ಇದ್ದಾರೆ ಮಾದೇವ ಚಿತ್ರಕ್ಕೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಫ್ರೆಂಡ್. ಆ ನೆಕ್ಸ್ಟು ಚಿತ್ರ ಎಕ್ಕ ಚಿತ್ರ, ಅದು ಸಹ ಜುಲೈ ಹದಿನೆಂಟಿಗೆ ಆಗ್ತಾ ಇದೆ ಫ್ರೆಂಡು. ಇದೇ ಥರ ಕನ್ನಡ ಏನು ಚಿತ್ರ ಓಡೋಕ್ಕೆ ಪ್ರಾರಂಭ ಆಗಿದೆಯೋ ನೆಕ್ಸ್ಟು ಅದೇ ಚಿತ್ರನೂ ಸಹ ಯಶಸ್ವಿಯಾಗಲಿ ಎಕ್ಕ ಚಿತ್ರ ಅಂತಲೂ ನಾನು ಹಾರೈಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.